ನೋಡಿ ಫ್ರೆಂಡ್ಸ್, ನಮ್ಮ ಕಡೆ ಸಂಕ್ರಾಂತಿ ಯಾವ ಥರ ಮಾಡ್ತಾರೆ, ಈ ಥರ ರಂಗೋಲಿ ಎಲ್ಲ ಬಿಡಿಸ್ತಾರೆ. ಆಮೇಲೆ ನೋಡಿ ಈ ಥರ ಮಾಡ್ತಾರೆ. ನಮ್ಮ ರಾಯಚೂರು ಕಡೆ, ಉತ್ತರ ಕರ್ನಾಟಕ ಸೈಡು ಈ ಥರ ಎಲ್ಲ ಸೆಗಣಿಯಲ್ಲಿ ಗೆಜ್ಜಿಲಿಟ್ಟು ಈ ಥರ ಎಲ್ಲ ಮಾಡ್ತಾರೆ. ನೋಡಿ ಯಾವ ಥರ.
ಮತ್ತೆ ವಾಪಸ್ ಬೇಕಂತಾರ. ಹಂಗೆ ಮಾಡಿ ಇದು ಮಾಡ್ತೀನಿ, ಒಂದು ವಾರ ಮಾಡ್ತೀನಿ. ಆಮೇಲೆ ಇದಕ್ಕಿದ್ದಂಗೆ ಹೇಳಿ ಅವತ್ತಿನ ನಂಬದೇ ಇಲ್ಲ. ನೋಡಂಗೆ ಯಾವಾಗ ಕೇಳ್ತಾರ ನೀನು ಯಾವಾಗ.
ಮಂಚನಹಳ್ಳಿ ಜಲಾಶಯ ಇದೆಲ್ಲ ತೋರ್ಸು, ಅಲ್ಲೆಲ್ಲ ತೋರ್ಸು.
ನೋಡಿ ಫ್ರೆಂಡ್ಸ್, ಸುರೇಶ್ ಅಂತ ಹೇಳಿ ಡ್ರೈವರ್ ನಮ್ ಸಬ್ಸ್ಕ್ರೈಬ್ ಆಗಿದ್ದಾರೆ.
ನನ್ನ ನೋಡ್ಬಿಟ್ಟು ಫಾಲೋ ಮಾಡಿದ್ದಾರೆ ಇವರು. ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಹುಡ್ಕೊಂಡ್ ಬಂದಿದ್ದಾರೆ ನನ್ನ. ಇವರು ಜಾನಕಲ್ ಅಂಬರೀಶ್ ಅವ್ರು ಅಂತೇಳಿ, ಇವ್ರದ್ದು ರಾಯಚೂರು, ಅಲ್ಲಿಂದ ಇವ್ರು ನನ್ನನ್ನು ಹುಡ್ಕೊಂಡು ಬಂದಿದ್ದಾರೆ. ಫಿಶ್ ತಂದಿದ್ದೀವಿ, ಚೆನ್ನಾಗಿದೆ ನೋಡಿ. ಇದೆಲ್ಲ ಫಿಶ್ ಇದು ನೋಡಿ. ಇವರೆಲ್ಲ ನನ್ನ ಸಬ್ಸ್ಕ್ರೈಬರು, ಇವ್ರಿಗೆಲ್ಲ ಕೊಡಿಸ್ತಾ ಇದ್ದೀನಿ.
ಅಲ್ಲಿ ಆಕಿನ ಹತ್ರ ನೋಡಿದ್ವಲ್ಲ ಅಂಬರೀಷಣ್ಣ.
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ. ನೀರಲ್ಲಿ ಆಡ್ಬೋದು, ಎಲ್ಲ ಚೆನ್ನಾಗೆಲ್ಲ ಎಂಜಾಯ್ ಮಾಡ್ಬೋದು. ನೋಡಿ ಸಖತ್ತಾಗಿದೆ. ಬನ್ನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ. ಬನ್ನಿ ಫ್ರೆಂಡ್ಸ್, ಕಾಡಲ್ಲಿದ್ದೀವಿ, ಬನ್ನಿ. ಇಲ್ಲೆಲ್ಲ ನೋಡಿ, ಎಲ್ಲ ನಮ್ಮವರೇ ಇರೋದು. ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್, ಸಂಕ್ರಮಣ ಇರೋದ್ರಿಂದ ಇಲ್ಲಿ ಜಳಕ ಮಾಡ್ಕೊಂಡು ಇಲ್ಲಿ ಅಡಿಗೆ ಮಾಡೋಕ್ಕೋಸ್ಕರ ಕಟ್ಟಿಗೆ ಕಟ್ತಾ ಇದ್ದಾರೆ. ಇಲ್ಲೆಲ್ಲ ನೋಡಿ ಬ್ಯಾಗ್ಗಳು, ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಳ್ಳೋಕ್ಕೆ. ಇದೆಲ್ಲ ನೀರು ಎತ್ಕೊಂಡ್ ಬಂದಿದೀವಿ ನೋಡಿ, ನೀರು ಎತ್ಕೊಂಡ್ ಬಂದಿದ್ವಿ ನೋಡಿ, ಎಷ್ಟು ಚೆನ್ನಾಗಿದೆ. ಅಲ್ಲೆಲ್ಲ ಈಜಾಡ್ಬಿಟ್ಟು ಸ್ವಿಮ್ಮಿಂಗ್ ಮಾಡ್ಕೊಂಡು ಇಲ್ಲಿ ಬಂದು ಅಡಿಗೆ ಮಾಡ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಅಡಿಗೆ ಮಾಡಕ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅಣ್ಣ, ಮಾಮ, ಮಚ್ಚ, ಮಾಮಗಳು ನೋಡಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅಣ್ಣ ತಮ್ಮರು, ಮಾಮ, ಮಚ್ಚಲ್ರು ಎಲ್ಲರೂ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಕಟ್ಟಿಗೆ ಹಾಕಿದ್ದಾರೆ ನೋಡಿ. ಇದೆಲ್ಲ ಅಡಿಗೆ ಮಾಡಕ್ ವ್ಯವಸ್ಥೆ. ಸ್ವಿಮ್ಮಿಂಗ್ ಆಡಿ ಸಂಕ್ರಮಣ ದಿನ ಬಂದಿರೋದು ನಾವು. ಇಲ್ಲೆಲ್ಲ ಇದೇ ತರ ನಾವು ಜಾಲಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಸ್ವಿಮ್ಮಿಂಗ್ ಎಲ್ಲ ಆಡ್ಬೋದು ನೋಡಿ, ಒಳ್ಳೆ ಎಲ್ಲರೂ ಆಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಜಾಲಿ ಮಾಡ್ತಾ ಇದ್ದಾರೆ ಆಟ ಆಡ್ಕೊಂಡು ನೋಡಿ. ಇಲ್ಲೆಲ್ಲ ಆಡ್ಬೋದು ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಅಡುಗೆ ಮಾಡೋಕ್ಕೆ ವ್ಯವಸ್ಥೆ.
ಏನೊಂದು ಹತ್ತು ಬಿಡ, ಮೂರು ಜಗ್ಗ.
ಜಿಗ್ಗದ ಮಾತಾಡ
ಮೂರು ಜನ ಅಂದ್ರೆ ಆರು ಜನ ಉಳ್ಬೋದು. ಏನೋ ಉಳ್ಗಿ ಅಲ್ಲಿ ಯಾಕೆ ತಗೊಂಬಂದು ಆತು.
ನಾವು ಅಡುಗೆ ಮಾಡ್ತಾ ಇದೀವಿ.
ಎರಡೂವರೆ ಎರಡೂವರೆ ಎರಡೂವರೆ, ಐದು ಐದು ಜಗ್ಗ ಹಾಕ್ಬೇಕು ನೋಡು.
ಇಲ್ಲೆಲ್ಲ ಅಕ್ಕಿ ಅಳತೆ ಮಾಡ್ತಾ ಇದ್ದಾರೆ.
ಐದು ಜಗ್ ನೀರ್ ಹಾಕಿರ್ ಕಲಸ. ಐದು ಜಗ್ಗ, ಒಂದ್ ಜಗ್ಗ ಹಾಕಿರಿ.
ಪಲಾವ್ ಮಾಡಕ್ಕೆ ಅಕ್ಕಿ
ಐದು ಆರು ಆರು ಹಾಕಿ ನಡೀತದೆ.
ನೋಡಿ, ಪಲಾವ್ ಮಾಡೋರು ಇವ್ರೇ.
ಹಾ, ಈಗ ಐದು ಹಾಕ್ಬೇಕು, ಅಲ್ಲಿ ಹಾಕಿ ಒಂದು. ನೀವೇನು ಕಿಚಡ್ ಹಾಕೋಬಿಡ್ರಿ. ಹಾ, ಬರೀ ಜಗ್ ತಗೊಂಬರ್ರಿ, ಪಟ್ ಪಟ ಅಳ್ಳಾಡ್ಸ್ರ.
ತೆಗ್ದಿ
ಜಗ್ ಬರ್ರಿ ಅಪ್ಪು, ಜಗ್ನಾರ್ ಬರ್ರಿ, ಜಗ್ನಾರ್ ಬರ್ರಿ ಅಪ್ಪು.
ನೋಡಿ ಭಟ್ರು ಇವರು
ನೋಡಿ ಅಡಿಗೆ ವ್ಯವಸ್ಥೆ.
ಮಾಡ್ತಾ ಇದ್ದಾರೆ ನೋಡಿ.
ಉಪ್ಪಾಕಿಲ್ಲ ಹಾಕೊಂಬಿಡ, ಯಾಕೆ ಅರ್ಜೆಂಟ್ ಮಾಡ್ತೀವಿ?
ಅಡುಗೆ ವ್ಯವಸ್ಥೆ. ಅಕ್ಕಿ ಇದು
ಕೊತ್ತಂಬರಿ ಮಾಮ್, ಕೊತ್ತಂಬರಿ ಅದು.
Very good.
YouTube ಮಾಡ್ತೇವೆ.
ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವ್ರೇನೋ ತಿಂತಾ ಇದ್ದಾರೆ ನೋಡಿ.
ಬನ್ನಿ ಬನ್ನಿ ಬನ್ನಿ, ಎಲ್ಲ ಕಾಲಾಗಿನ ಬಂದಪ್ಪ ಫಿಶ್.
ಅವ್ರ ಆಮೇಲೆ ಖಾಲಿ ಮಾಡಿದಿಲ್ಲ ಬರ್ರಿ ಅಪ್ಪು, ತಾರಪ್ಪ ಎಂಟಾರ ನಮ್ದು.
ಹಾ ಕುಂದಿರ್ತಾರ ಇಲ್ಲೇ ಕುಂತ್ ಬಿಡ್ರಿ, ಯಾಕಡೆ ಆ ಕಡೆ ಆ ಕಡೆ ಈ ಕಡೆ.
ಅಲ್ಲ, ನಿಂಬೆಹಣ್ಣು ಇದ್ರಾಗ ಇಂಡಂಬ್ರೆ ಇಂಟ್ಕೆತ್ತಿ ನಂಬ್ರೆ.
ಅದ್ರ ಒಂದ್ ಎರಡು ಹಿಂಡು.